ಹಲೋ ಗೈಸ್, ಇವತ್ತೊಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಬಂದಿದ್ದೀನಿ. ಅದು ವರ್ಕ್ ಆಗುತ್ತಾ ವರ್ಕ್ ಆಗಲ್ವಾ ನೋಡೋಣ. ಇಲ್ಲೊಂದು ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಟ್ಯಾನ್ ಆಗಿರೋ ಸ್ಕಿನ್ನ ಅಷ್ಟೇ ಬೇಗ ರಿಮೂವ್ ಮಾಡುತ್ತಂತೆ. ಸೊ ಒಂದ್ಸಲ ನಾವು ಟ್ರೈ ಮಾಡೋಣ. ನೋಡ್ದಂಗೆ ಏನೇನು ಬೇಕು ಅಂತ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಈಗ ಫಸ್ಟಿಗೆ ಹಾಕೊಂಬರೋಣ ಎಲ್ಲ ಏನೇನು ಅಂತ. ಇಲ್ಲಿ ಒಂದು ಫಸ್ಟು ನಾನು ಬೌಲ್ ತೊಗೊಂಡಿದ್ದೀನಿ. ಸೊ ಶಾಂಪು ತೊಗೊಂಡಿದ್ದೀನಿ. ಶಾಂಪೂನ ಕಟ್ ಮಾಡಿ ಹಾಕೋಣ. ಸೊ ಶಾಂಪೂ ಹಾಕ್ತಾಯಿದ್ದೀನಿ. ಓಕೆ, ನೆಕ್ಸ್ಟ್ ಲೆಮನ್ ಹಾಕಿದ್ರು ಅಲ್ವಾ, ಸೊ ನಾನು ಲೆಮನ್ ಹಾಕ್ತಾಯಿದ್ದೀನಿ. ಓಕೆ, ನೆಕ್ಸ್ಟ್ ಇದಕ್ಕೆ ಟೂತ್ಪೇಸ್ಟ್ ಹಾಕಿದ್ರು. ಸೊ ಟೂತ್ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ? ಓಕೆ, ಟೂತ್ಪೇಸ್ಟ್ ಯಾವುದಾದ್ರೂ ಓಕೆ ಆಗ್ಬೋದು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚುಕ್ಕು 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 ಅಂತ ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಆದರೆ ಚೆನ್ನಾಗಿ ಬರುತ್ತಂತೆ. ನೋಡೋಣ, ಒಂದ್ಸಲ ಟ್ರೈ ಮಾಡೋಣ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಇದು ವರ್ಕ್ ಆಗುತ್ತಾ ಆಗಲ್ವಾ? ನೊರೆ ಥರ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಓ, ಫುಲ್ ಉಬ್ಬಿಡ್ತು. ಓಕೆ, ಇದು ಮಿಕ್ಸ್ ಆಗಿದೆ ಆಗಿದೆ ಅನ್ಕೋತೀನಿ. ಓಕೆ, ಈಗ ಇದು ಮಿಕ್ಸ್ ಆಗಿದೆ. ಸೊ ಈಗ ಅಪ್ಲೈ ಮಾಡೋಣ. ಸೊ ಈಗ ನನಗಿಲ್ಲಿ ಸ್ವಲ್ಪ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇದೆ. ಓಕೆ, ನಾನು ಫಸ್ಟು ಇಲ್ಲಿಗೆ ಅಪ್ಲೈ ಮಾಡ್ತೀನಿ. ಬಳೆ ತೆಗೆದ್ಬಿಡೋಣ. ಈ ನೋಡೋಕ್ಕೆ ಒಂಥರ ಅನಿಸ್ತೈತಿ. ಸ್ವಲ್ಪ ಹೊತ್ತು ಡ್ರೈ ಆಗೋಕೆ ಬಿಡಬೇಕು ಅನಿಸುತ್ತೆ. ನೋಡೋಣ, ವ್ಯತ್ಯಾಸ ಗೊತ್ತಾಗುತ್ತೆ. ಓಕೆ, ಇದು ಈಗ ಡ್ರೈ ಆಗೋಕ್ಕೆ ಬಿಡೋಣ. ಇಷ್ಟು ಅಪ್ಲೈ ಮಾಡಿದ್ದೀನಿ, ನೋಡೋಣ. ಇಲ್ಲಿ ಟ್ಯಾನ್ ಆಗಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು ಈ ಕಡೆ ಮತ್ತು ಇಲ್ಲಿ ಇಲ್ಲಿ ವೈಟ್ ಆಗುತ್ತಂತೆ. ಟ್ರೈ ಮಾಡೋಣ. ಇದನ್ನು ಫುಲ್ಲು ಡ್ರೈ ಆಗೋಕ್ಕೆ 5 ಮಿನಿಟ್ಸ್ ಅಂತ ಹೇಳಿದ್ದಾರೆ. ಇದು ಡ್ರೈ ಆಗಲಿ, ಆಮೇಲೆ ಬರ್ತೀನಿ. ಓಕೆ, ಇವಾಗ ಇದು ಡ್ರೈ ಆಗಿದೆ, ನೋಡೋಣ ಬನ್ನಿ. ವೈಪ್ ಮಾಡೋಣ. ವೈಟ್ ಆಗಿರುತ್ತಾ ಆಗಿರಲ್ವ ಗೊತ್ತಾಗುತ್ತೆ. ನನಗೇನೋ ಏನು ಚೇಂಜಸ್ಸೇ ಗೊತ್ತಾಗ್ತಾ ಇಲ್ಲ. ಟಿಶ್ಯೂ ಪೇಪರಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಚೇಂಜಸ್ ಕಾಣಿಸ್ತಾ ಇದೆಯಾ? No way, ಇದು ವರ್ಕ್ ಆಗಲ್ಲ. ಬಟ್ ತುಂಬ ಇದನ್ನು ಮಾಡ್ತಾ ಇದ್ದಾರೆ, ಅದು ಏನು ಅಂತ ಗೊತ್ತಿಲ್ಲ. 90%ಅಲ್ಲಿ 99% ಇದು ವರ್ಕ್ ಆಗಲ್ಲ, ಏನೂ ವರ್ಕ್ ಆಗಿಲ್ಲ. ನೋಡ್ತಾ ಇರ್ಬೋದು.
ನೋಡಿದ್ರಲ್ಲ, ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬಟ್ ವರ್ಕ್ ಆಗಿಲ್ಲ ನನಗಂತೂ. ಏನು ಚೇಂಜಸ್ ಗೊತ್ತಾಗ್ತಾ ಇಲ್ಲ. ಮೇ ಬಿ ಇದು ವರ್ಕ್ ಆಗಲ್ಲ ಅನ್ಕೋತೀನಿ. ಸೊ ನೀವು ಟ್ರೈ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವರ್ಕ್ ಆಗಿದೆ ಅಂತ. ಇಲ್ಲ ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ, ಎಷ್ಟೊತ್ತು ಡ್ರೈ ಮಾಡೋಕ್ಕೆ ಬಿಡಬೇಕಾಯಿತು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಇಷ್ಟ ಆಗಿತ್ತು ಅಂದರೆ subscribe and share and follow ಮಾಡಿ. Thank you.